ಅದು ಮುಧೋಳದ ಹೃದಯ ಭಾಗ. ನಿತ್ಯವೂ ಸಾವಿರಾರು ಜನರು ಓಡಾಡುತ್ತಾರೆ. ಶಾಂತಿ ದೂತ ಗಾಂಧಿ ಪ್ರತಿಮೆ ಕೆಳಗೆ ನಡೆಯುತ್ತಿರೋದೇನು ಗೊತ್ತಾ? ವಾಹನಗಳ ಪಾರ್ಕಿಂಗ್ ಸಮಸ್ಯೆ ಯಾವ ಮಟ್ಟಿಗಿದೆ? ಪೊಲೀಸರು ಸುಮ್ಮನಿರೋದ್ಯಾಕೆ? ಆ ಬಗ್ಗೆ ಒಂದು ಪುಟ್ಟ ವರದಿ ಇಲ್ಲಿದೆ ನೋಡಿ.
ಹೆಸರಿಗೆ ಮಾತ್ರ ಮುಧೋಳದ ಗಾಂಧಿ ಚೌಕ್. ಗಾಂಧಿ ಪ್ರತಿಮೆ ಕೆಳಗೆ ಇದೆಂಥ ಅವ್ಯವಸ್ಥೆ? ಇದು ಹೇಳಿ ಕೇಳಿ ಮುಧೋಳದ ಹೃದಯ ಭಾಗದಂತಿರುವ ವೆರಿ ಫೇಮಸ್ ಗಾಂಧಿ ಚೌಕ್. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಜನರ ಓಡಾಟ ಇರುತ್ತೆ. ಟೂ ವೀಲರ್, ಫೋರ್ ವೀಲರ್ ವಾಹನಗಳು ಸಂಚರಿಸುತ್ತವೆ. ಈ ರಸ್ತೆಯಲ್ಲಿ ಮಾರ್ಕೆಟ್, ಸಾಕಷ್ಟು ಜ್ಯುವೆಲರಿ ಶಾಪ್, ದೇವಾಲಯಗಳು, ಮಸೀದಿಗಳು, ತಿಂಡಿ ತಿನಿಸುಗಳ ಅಂಗಡಿಗಳಿವೆ. ಹೀಗಾಗಿ ಅನೇಕರು ಗಾಂಧಿ ವೃತ್ತದ ಬಳಿಯೇ ಬರ್ತಾರೆ. ಆದ್ರೀಗ ಇಲ್ಲಿ ಎದುರಾಗುವ ಸಮಸ್ಯೆ ಎಂಥವರಿಗೂ ಕಿರಿಕಿರಿ ಎನಿಸ್ತಿದೆ.
ನಾವಿದೀಗ ಮುಧೋಳ ನಗರದ ಗಾಂಧಿ ಚೌಕದಲ್ಲಿ ಇದ್ದೀವಿ. ಮುಧೋಳದಲ್ಲಿ ಇದೊಂದು ಫೇಮಸ್ ಆಗಿರೋ ಜಾಗ. ಇಲ್ಲಿ ಸಾರ್ವಜನಿಕರು ಓಡಾಡುವ ಒಂದು ಸ್ಥಳವಾಗಿದೆ. ಬಹಳಷ್ಟು ಜನದಟ್ಟಣೆ ಇರುವ ಜಾಗ ಇದೊಂದಾಗಿದೆ. ಎಲ್ಲಾ ಧರ್ಮದ ಧಾರ್ಮಿಕ ಕೇಂದ್ರಗಳು ಇಲ್ಲಿ ಇರುವ ಸ್ಥಳವಾಗಿದೆ. ಶಿವಾಜಿ ಸರ್ಕಲ್ ಇಂದ ಗಾಂಧಿ ಚೌಕ, ಗಾಂಧಿ ಚೌಕದಿಂದ ಉತ್ತರ ಗೇಟದಲ್ಲಿ ಕನೆಕ್ಟ್ ಆಗುವ ಒಂದು ರಸ್ತೆಯಾಗಿದೆ.
ಇಲ್ಲಿನ ಗಾಂಧಿ ಪ್ರತಿಮೆ ಕೆಳಗೆ ಬೇಕಾಬಿಟ್ಟಿ ವಾಹನಗಳ ಪಾರ್ಕಿಂಗ್ ಮಾಡಲಾಗುತ್ತೆ. ಎಲ್ಲೆಂದರಲ್ಲಿಯೇ ವಾಹನಗಳನ್ನ ನಿಲ್ಲಿಸಲಾಗ್ತಾ ಇದೆ. ಇನ್ನು ಸಂಜೆ ಆದ್ರಂತೂ ಇಲ್ಲಿನ ಪರಿಸ್ಥಿತಿ ಹೇಳತೀರದ್ದು. ಯಾಕಂದ್ರೆ ಎಲ್ಲೆಡೆ ಅಡ್ಡಾದಿಡ್ಡಿ ಕಾರ್ ಪಾರ್ಕಿಂಗ್ ಮಾಡಲಾಗುತ್ತೆ. ಇದರಿಂದ ಅನೇಕರು ಸಮಸ್ಯೆಗಳನ್ನ ಅನುಭವಿಸುವುದೇ ಹೆಚ್ಚು.
ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ತುಂಬಾ ಜಾಸ್ತಿ ಆಗಿದೆ. ಇಲ್ಲಿ ಸ್ವಲ್ಪ ಅಡ್ಡಾಡಕ್ ಸ್ವಲ್ಪ ಜಾಗ ಇದ್ರೂ ದೊಡ್ಡ ದೊಡ್ಡ ವೆಹಿಕಲ್ಗಳು, ಗಾಡಿ ವಾಹನಗಳು ಅಡ್ಡಾಡುತ್ತವೆ. ಈ ಸರ್ಕಲ್ ಸುತ್ತಮುತ್ತ ಇದು ಪಾರ್ಕಿಂಗ್ ಜಾಗ ಅಲ್ಲ, ಆದರೂ ಇಲ್ಲಿ ಬೈಕ್ಗಳು, ಕಾರ್ ಪಾರ್ಕಿಂಗ್ ಅನ್ನು ಮಾಡ್ತಾರೆ.
ಗಾಂಧಿ ಸರ್ಕಲ್ ಸುತ್ತಲೂ ವಾಹನಗಳ ನಿಲುಗಡೆ ಮಾಡಲಾಗುತ್ತೆ. ಸಿಕ್ಕ ಸಿಕ್ಕಲ್ಲಿ ವಾಹನಗಳನ್ನ ನಿಲ್ಲಿಸೋದ್ರಿಂದ ಪಾರ್ಕ್ ಮಾಡಿದ ಕಾರು ಚಾಲಕರು ಕಾರನ್ನ ಆಚೆ ತೆಗೆಯಲು ಕಷ್ಟಪಡುವ ಪರಿಸ್ಥಿತಿ ಉಂಟಾಗ್ತಾ ಇದೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಅಧಿಕಾರಿಗಳು ಗಮನ ಹರಿಸಬೇಕಿದೆ.
ಇಲ್ಲಿ ರೋಡಿನಲ್ಲಿ ವಾಹನಗಳನ್ನು ನಿಲ್ಲಿಸುತ್ತಾರೆ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆ ಕ್ರಮವನ್ನು ಕೈಗೊಳ್ಳಬೇಕು. ಸೂಕ್ತವಾದ ಪಾರ್ಕಿಂಗ್ ಸ್ಥಳವನ್ನು ಸೂಚಿಸಬೇಕು. ಕ್ಯಾಮ್ರಾ ಪರ್ಸನ್ ಶಂಕರಗೌಡ ಪಾಟೀಲ್ ಜೊತೆ ಪೂಜಾ ಪೂಜೇರಿ, Run TV Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.